ಪ್ರತಿ ವರ್ಷ 11 ದಿನಗಳ ಕಾಲ ganeshotsav, ಸುಮಾರು 1000ಕ್ಕೂ ಹೆಚ್ಚು ಸಂಕಲ್ಪ ಪೂಜೆಗಳು, ಪ್ರತಿ ವರ್ಷ ಧಾರ್ಮಿಕ ಆಚರಣೆಗಳ ಜೊತೆಗೆ ಸಾಮಾಜಿಕ ಚಿಂತನೆಯ ಕೆಲಸಗಳು, ಮನರಂಜನಾ ಕಾರ್ಯಕ್ರಮಗಳು, ಪ್ರತಿ ವರ್ಷ ವಿಶಿಷ್ಟ ಶೈಲಿಯ ಗಣಪನ ಮೂರ್ತಿಯ ಸ್ಥಾಪನೆ, ಇವೆಲ್ಲದರಿಂದ ಶಿರಸಿಯಲ್ಲಿ ಮಾದರಿ ಗಣೇಶೋತ್ಸವವೆಂದು ಮನೆ ಮಾತಾಗಿರುವ ಗಣೇಶೋತ್ಸವ ಸಮಿತಿ ಶ್ರೀ ಮಹಾಗಣಪತಿ ಯುವಕ ಮಂಡಳಿ ಸಾರ್ವಜನಿಕ ಗಜಾನನೋತ್ಸವ ಸಮಿತಿ, hanumagiri.
ಶ್ರೀ ಮಹಾಗಣಪತಿ ಯುವಕ ಮಂಡಳಿ ವತಿಯಿಂದ 45ನೇ ವರ್ಷದ ಗಣೇಶೋತ್ಸವದ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ದೇವಿ ಶ್ರೀ ಮಾಸ್ತಮ್ಮ ದೇವಿ, ಕರಿಗುಂಡಿ ಮಾಸ್ತಮ್ಮ ದೇವಿ, ಶ್ರೀ ಸತ್ಯಮಾರುತಿ, ಶ್ರೀ ಗಣೇಶನನ್ನು ಸ್ಮರಿಸುತ್ತಾ 45ನೇ ವರ್ಷ ಗಣೇಶೋತ್ಸವ ಕಳೆದ 45 ವರ್ಷಗಳಿಂದ 44 ವರ್ಷಗಳಿಂದ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಆಚರಿಸ್ಕೊಂಡ್ಬಂದೆ. ಈ ವರ್ಷ ಅತಿ ವಿಜೃಂಭಣೆಯಿಂದ ಇಡೀ ಸತ್ಯಮಾರುತಿ ದೇವಸ್ಥಾನದ ಒಂದು ಚಿತ್ರಣನೇ ಚೇಂಜ್ ಮಾಡಿದ್ದೇವೆ. ಈಗಾಗಲೇ ತಾವೆಲ್ಲ ನೋಡಿರ್ಬೋದು, ಈ ಗಣೇಶೋತ್ಸವಕ್ಕೆ ಸುಂದರವಾದಂಥ ಒಂದು ದೇವಸ್ಥಾನದ ರೂಪಕ ಮತ್ತು ಎದುರಿಗೆ ಪ್ರಧಾನ ದ್ವಾರವನ್ನು ವ್ಯವಸ್ಥಿತವಾಗಿ ನಾವು ಮಾಡಿದ್ದೇವೆ. ಮತ್ತು ವಿಶೇಷವಾಗಿ 45ನೇ ವರ್ಷ ಗಣೇಶೋತ್ಸವಕ್ಕೆ ನಾವು ಪುರಿ ಜಗತ್ಪ್ರಸಿದ್ಧ ಪುರಿ ಜಗನ್ನಾಥನನ್ನು ಇಲ್ಲಿ ನಾವು ಪ್ರತಿಷ್ಠಾಪಿಸಿರ್ತೇವೆ. ಇದು ವಿಶೇಷ ಆಕರ್ಷಣೆ. ಉತ್ತರ ಭಾರತದ ಒಡಿಶಾದ ಪುರಿ ಜಗನ್ನಾಥನನ್ನು ಇಲ್ಲಿ ನಾವು ಈ ವರ್ಷದ 45ನೇ ವರ್ಷ ಗಣೇಶೋತ್ಸವಕ್ಕೆ ವಿಶೇಷ ಆಕರ್ಷಣೆ ಮಾಡಿದ್ದೇವೆ. ಅದೇ ರೀತಿ 45ನೇ ವರ್ಷದ ಮಂಗಳಮೂರ್ತಿಯನ್ನು ಶ್ರೀ ಪರಶು ಜೋಗಳೇಕರ್ ಅವರು ಈ ವರ್ಷದ ಗಣೇಶೋತ್ಸವವನ್ನು ನೀಡಿದ್ದಾರೆ. ಅದೇ ರೀತಿ ಪುರಿ ಜಗನ್ನಾಥ ಅಂಕೋಲದ ದಿನೇಶ್ ಮೈತ್ರಿಯವರು ಭಾಳ ಅವರ ಕೈಚಳಕದಿಂದ ಭಾಳ ಸುಂದರವಾಗಿ ಮೂಡಿಸಿದ್ದಾರೆ. ಅದೇ ರೀತಿ ಈ ವರ್ಷದ 45ನೇ ವರ್ಷದ ಗಣೇಶೋತ್ಸವಕ್ಕೆ ನಾಳೆ 31 ರವಿವಾರ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಬುಧವಾರ ದಿನ ಪಟಾಕಿ ಹೊಡೆಯುವ ದುಡ್ಡಿನಲ್ಲಿ ದಾನಿಗಳ ಸಹಕಾರದೊಂದಿಗೆ ಕಿವುಡು ಮೂಕರ ಶಾಲೆ ಮಕ್ಕಳಿಗೆ ಮತ್ತು ಬಾಲಮಂದಿರ ಮಕ್ಕಳಿಗೆ ಹಾಲು, ಬ್ರೆಡ್ಡು, ಹಣ್ಣು ಹಂಚುವಂಥ ಕಳೆದ 25 ವರ್ಷಗಳಿಂದ ಈ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಶುಕ್ರವಾರ ದಿನ ಶ್ರೀ ಗಣೇಶನ ಸಾನ್ನಿಧ್ಯದಲ್ಲಿ ರಾತ್ರಿ 8 ಗಂಟೆಗೆ ರಂಗ ಪೂಜೆ ಇರ್ತದೆ. ಅದೇ ರೀತಿ ಶನಿವಾರ ದಿನ ಶ್ರೀ ಗಣೇಶನ ವಿಸರ್ಜನಾ ಪೂಜೆ ಇರ್ತದೆ. ವಿಶೇಷ ಅಂದರೆ ಈ ವರ್ಷದ ಗಣೇಶೋತ್ಸವಕ್ಕೆ ಪೌರಾಣಿಕ ಸ್ತಬ್ಧ ಚಿತ್ರವಂಥ ಟ್ಯಾಬ್ಲೋಗಳು ಮತ್ತು ಪುರಿ ಜಗನ್ನಾಥನ ಟ್ಯಾಬ್ಲೋಗಳು ಮತ್ತು ಮಂಗಳಮೂರ್ತಿ ಎದುರಿಗೆ ಜಾಂಜನ ಹೊಡಿಸುವಂಥ ವಾದ್ಯಗಳು ಸಕಲ ಮರ್ಯಾದೆಯೊಂದಿಗೆ ಮಂಗಳಮೂರ್ತಿ ವಿಸರ್ಜನಾ ಕಾರ್ಯಕ್ರಮ ಹೊರಡಿಸ್ತಾ ಇದ್ದೇವೆ. ಈ ಒಂದು ಸಾರ್ವಜನಿಕ ಗಣೇಶೋತ್ಸವಕ್ಕೆ ನಮ್ಮ ಶಿರಸಿಯ ಸಮಸ್ತ ಜನತೆ ಗಣೇಶೋತ್ಸವ ಯಶಸ್ವಿಗೆ ತನು ಮನ ಧನದಿಂದ ವಸ್ತುಗಳು, ಅನ್ನ ಸಂತರ್ಪಣೆ ವಸ್ತುಗಳ ರೂಪದಲ್ಲಿ ಪ್ರತಿಯೊಂದು ಹಂತದಲ್ಲಿ ನಮ್ಮ ಶಿರಸಿಯ ಮಹಾಜನತೆ ದೇಣಿಗೆ ರೂಪದಲ್ಲಿ ನೀಡಿದ್ದಾರೆ. ನಮ್ಮದು ವಿಶೇಷ ಅಂದರೆ ಕಳೆದ ಒಂದು 25 ವರ್ಷಗಳಿಂದ 101 ರೂಪಾಯಿ ಮೇಲೆ ಕೊಟ್ಟಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಕಾರ್ಯಕ್ರಮ ನಾವು ನಿರಂತರ ಮಾಡ್ಕೊಂಡ್ಬಂದಿದ್ದೇವೆ. ಜೊತೆಗೆ 501 ವಿಶೇಷ, ಯಾಕಂದರೆ ಪ್ರತಿಯೊಬ್ಬರು ಗಣಪತಿ ಎಲ್ಲರ ಮನೆಯಲ್ಲಿ ಇರುವುದಿಲ್ಲ. ಆದರೆ ನಮ್ಮ ಗಣೇಶೋತ್ಸವ ಸಮಿತಿಯವರು ಒಂದು ವಿಶೇಷ, ಎಲ್ಲರೂ ಒಂದು ಗಣೇಶನ ಸಾನ್ನಿಧ್ಯದಲ್ಲಿ ಪೂಜೆ ಮಾಡಲಿಕ್ಕೆ ಎಲ್ಲರಿಗೂ ಮನಸ್ಸಿರ್ತದೆ, ಆದರೆ ಅವಕಾಶ ಇರೋದಿಲ್ಲ. ಆದರೆ ನಮ್ಮ hanumagiri ಯುವಕ ಮಂಡಳಿಯವರು ಗಣೇಶ ಕಳೆದ 25 ವರ್ಷಗಳಿಂದ ಕುಟುಂಬ ಸಂಕಲ್ಪ ಪೂಜೆ 501 ರೂಪಾಯಿ ಮೇಲೆ ಕೊಟ್ಟಂಥ ಎಲ್ಲ ಭಕ್ತಾದಿಗಳೇ ಪೂಜಾ ಪರಿಕರವನ್ನು ಸಮಿತಿಯಿಂದ ನೀಡಿ ಗಣೇಶನ ಸಾನ್ನಿಧ್ಯದ ಅರ್ಚಕರ ತಮ್ಮ ಕುಟುಂಬದ ಹೆಸರಲ್ಲಿ ಸಂಕಲ್ಪ ಪೂಜೆ ಮಾಡುವಂಥ ವ್ಯವಸ್ಥೆ ಮಾಡ್ಕೊಂಡ್ಬಂದ್ವಿ. ಈಗಾಗಲೇ 1000ಕ್ಕೂ ಹೆಚ್ಚು ಕುಟುಂಬ ಸಂಕಲ್ಪ ಪೂಜೆ ಆಗ್ತಿರೋದು ನಮಗೆ ಭಾಳ ಹೆಮ್ಮೆ ವಿಷಯ.
ಎಲ್ಲರಿಗೂ ಅನುಕರಣೀಯ ಆಗುವಂಥ ಒಂದು ಸಾರ್ವಜನಿಕ ಗಜಾನನೋತ್ಸವನ ಆಚರಿಸ್ಕೊ ಬರ್ತಿದ್ದೇವೆ ಅಂತ ಹೇಳಿ ನಮ್ಗೆ ಹೇಳ್ಕೊಳ್ಳಿಕ್ಕೆ ನಮ್ಗೆ ತುಂಬ ಹೆಮ್ಮೆ ಇದೆ. ಸನ್ಮಾನ್ಯ ಬಾಲಗಂಗಾಧರ್ ತಿಲಕ್ ಅವರು ಏನು ಕರೆ ಕೊಟ್ಟಿದ್ರು, ಸಾರ್ವಜನಿಕ ಗಣೇಶೋತ್ಸವನ ಮಾಡೋ ಮೂಲಕ ಒಗ್ಗಟ್ಟು, ದೇಶ ಪ್ರೇಮ, ಧರ್ಮ ಪ್ರೇಮಗಳನ್ನು ಏನು ನಾವು ಅಳವಡಿಸ್ಕೋಬೇಕು, ಇದಕ್ಕೆ ಒಂದು ಅವರ ಪರಿಕಲ್ಪನೆಗೆ ಒಂದು ಅವರ ಆಶೆಯನ್ನು ಈಡೇರಿಸಿದಂತ ಆಗುತ್ತೆ ಅನ್ನುವಂಥ ಒಂದು ಸಣ್ಣ ಸುದ್ದಿಯನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಿದ್ದೀನಿ.
ನಾನು ಬಾಲ್ಯದಿಂದಲೂ ಕೂಡ ಭಾಗವಹಿಸಿ ಆಡಿ ಬೆಳೆದ ಒಂದು ಸಂಘಟನೆ ಈ ಗಣೇಶೋತ್ಸವ ಸಮಿತಿ. ಈ ಸಮಿತಿಯ ಭಾಗವಾಗಿದ್ದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಯಾಕೆ ಅಂದರೆ ಜೀವನದಲ್ಲಿ ಸಂಘಟನೆಗಳು ಎಷ್ಟೊಂದು ಪಾಠಗಳನ್ನು ಕಲಿಸುತ್ತೆ ಅಂತ ಇದರ ಭಾಗವಾದಾಗ ನನಗೆ ಅರ್ಥ ಆಯಿತು. ಎಲ್ಲ ರೀತಿಯ ಮನಸ್ಥಿತಿಗಳನ್ನು ಒಗ್ಗೂಡಿಸಿ ಒಳ್ಳೆಯ ರೀತಿಯ ಆಚರಣೆಯ ಉದ್ದೇಶಕ್ಕೆ ಸಂಘಟಿಸುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದಕ್ಕೆ ತಾಳ್ಮೆಯ ಜೊತೆಗೆ ದೈವಿ ಶಕ್ತಿಗಳ ಬೆಂಬಲ ಕೂಡ ತುಂಬ ಮುಖ್ಯವಾಗಿರುತ್ತೆ. ಒಂದು ಸಮಿತಿ ಸಂಕಷ್ಟಗಳನ್ನು ಎದುರಿಸೋದನ್ನು ಕಲಿಸ್ಕೊಡುತ್ತೆ, ನಾಯಕತ್ವದ ಕೌಶಲ್ಯವನ್ನು ಬೆಳೆಸುತ್ತೆ. ಹಸ್ತದಲ್ಲಿರುವ 5 ಬೆರಳುಗಳು ಕೂಡ ಒಂದೇ ರೀತಿ ಇರಲ್ಲ, ಅದೇ ರೀತಿ ಮನುಷ್ಯನ ಮನಸ್ಥಿತಿಗಳು ಕೂಡ. ಅವೆಲ್ಲವನ್ನ ಒಗ್ಗೂಡಿಸಿ ಒಗ್ಗಟ್ಟಿನ ಶಕ್ತಿಯನ್ನು ತೋರಿಸಿಕೊಡೋದೇ ಈ ಸಂಘಟನೆಗಳು. ಆ್ಯಂಡ್ ಈ ಗಣೇಶೋತ್ಸವದಲ್ಲಿ ಗಣಪನ ಸೇವೆ ಮಾಡೋ ಭಾಗ್ಯವೇ ಒಂದು ಖುಷಿಯ ವಿಷಯ. ಇವೆಲ್ಲ ಅನುಭವಗಳು ಸಿಗೋದು ಇಂತಹ ಸಾರ್ವಜನಿಕ ಸಂಘಟನೆಗಳಲ್ಲಿ ಮಾತ್ರ. ಆದರೆ ಪ್ರತಿ ವರ್ಷ ಗಣಪತಿ ಬರುವಾಗ, ಗಣಪತಿನ ವಿಸರ್ಜಿಸಲಾಗುವಾಗ ಎಲ್ಲರ ಎದೆ ಬಡಿತ ಜಾಸ್ತಿ ಆಗಿರುತ್ತೆ. ಯಾಕೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜೀವ ಬಾಯಿಗೆ ಬಂದಿರುತ್ತೆ.